ನಮ್ಮ ನಡೆ ಸತ್ಯದ ಕಡೆ. 85 News Box kannada. Bailhongal ತಾಲೂಕಿನ ಹೊನ್ನಾವರ ಗ್ರಾಮದ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಮಕ್ಕಳ ಕಣ್ಣೀರ ಕಥೆ ಇದು.
ಬಡದ್ರ? ಎದಕ್ಕೆ ಬಡದ್ರು?
ರೀ ಕಾಯಿಪಲ್ಲೆ ಅಂತಂದ್ರೆ ಹೋಗ್ಲಕ್ಕ ರೀ.
ಹೋಗ್ಲಾರ್ದಕ್ಕೆ ಅಟ್ಕೆಲ್ ಬಡಿದು ಎರಡು ಯಾವಾಗ ಬಡದಾರ?
ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆ ಮಾತು ನಿಜವಾಗಿದೆ. ಹೌದು ವೀಕ್ಷಕರೇ, ಸರ್ಕಾರ ಬಡ ಮಕ್ಕಳಿಗೆ ವಿದ್ಯಾ ಅಭ್ಯಾಸ ಮಾಡುವಗೋಸ್ಕರ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ನೀಡುತ್ತಿದೆ. ಆದರೆ ಇಲ್ಲಿ ಮಾತ್ರ ಯಾವುದೇ ಮೂಲಭೂತ ಸೌಕರ್ಯವಿಲ್ಲವಾಗಿದೆ. ಈ ಮಕ್ಕಳ ಮಾತ್ರ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಖೈದಿಗಳ ತರ ಟ್ರೀಟ್ ಮಾಡುತ್ತಿರುವ ಈ ಹಾಸ್ಟೆಲ್ ವಾರ್ಡನ್ ಸಿಂಚನ ಸಂಗನಗೌಡರ್ ಹಾಗೂ ಅಡುಗೆ ಸಿಬ್ಬಂದಿಗಳು. ಈ ಮಹಾತಾಯಿಗೆ ಮಕ್ಕಳನ್ನು ನೋಡಿಕೊಳ್ಳಕ್ಕೆ ಇವರ ವಿದ್ಯಾಭ್ಯಾಸ ಮಾಡಿ ಯಾವುದಾದರೂ ಒಂದು ಒಳ್ಳೆಯ ಹುದ್ದೆಗೆ ಸೇರಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಬೆಳೆಯಲಿ ಅಂತ ಸರಿ ದಾರಿಯಲ್ಲಿ ನಡೆದುಕೊಳ್ಳಿ ಎಂದು ಬಡ ಮಕ್ಕಳ ನೋಡಿಕೊಳ್ಳಲಿ ಎಂದು ಸರ್ಕಾರ ಇವಳಿಗೆ ಸಂಬಳ ಕೊಟ್ಟು ಹಾಸ್ಟೆಲ್ ವಾರ್ಡನ್ ಹುದ್ದೆ ಕೊಟ್ಟಿದೆ. ಆದರೆ ಈ ಮಹಾತಾಯಿ ಮಕ್ಕಳ ಹೊಟ್ಟೆ ಮೇಲೆ ಬಡಿದು ತನ್ನ ಫ್ಯಾಮಿಲಿ ಜೊತೆ ಆರಾಮವಾಗಿದ್ದಾಳೆ. ಹಾಸ್ಟೆಲ್ ಮಕ್ಕಳಿಗೆ ಸರಿಯಾದ ನಿಯಮದ ಪ್ರಕಾರ ಊಟ ನೀಡುವುದಿಲ್ಲ. ಹಾಸ್ಟೆಲ್ನಲ್ಲಿ ಕೂಲಿ ಕಾರ್ಮಿಕರಂತೆ ಹಾಸ್ಟೆಲ್ ಸ್ವಚ್ಛ ಮಾಡಿಸುವುದು, ಟಾಯ್ಲೆಟ್ ತಳಿಸುವುದು ಹೇಳುತ್ತಾಳೆ. ಮೇಲ್ವಿಚಾರಕರ ಅಧಿಕಾರಿಗಳು ಬಂದರೆ ಅವರ ಮುಂದೆ ಮಕ್ಕಳು ಅಳಲು ತೋಡಿಕೊಂಡರೆ ಮನ ಬಂದಂತೆ ಹೊಡೆಯುವುದು ಹಾಗೂ TC ಕೊಟ್ಟು ಮನೆಗೆ ಕಳಿಸುವುದಾಗಿ ಬೆದರಿಕೆ ಹಾಕುತ್ತಾಳಂತೆ. ಈ ಹೇಯ ಕೃತ್ಯ ನಡೆಯುತ್ತಿರುವುದು bailahongal ತಾಲೂಕಿನ ಹೊನ್ನಾವರ ಗ್ರಾಮದ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ವಸತಿ ನಿಲಯದಲ್ಲಿ. ಮಕ್ಕಳು ತಮ್ಮ ನೋವನ್ನು ಯಾರಿಗೆ ಹೇಳದೆ ಹೆದರಿ ಭಯದಲ್ಲಿ ಬದುಕುತ್ತಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸಾಮಾಜಿಕ ಹೋರಾಟಗಾರ ಭದ್ರು ದಂಡಿನ್ ಅವರು ತಮ್ಮ ಸಹಚರರೊಂದಿಗೆ ಹೋಗಿ ನೋಡಿದಾಗ ಬೆಳಕಿಗೆ ಬಂದಿದೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದರು ಮೇಲಾಧಿಕಾರಿಗಳು ಇನ್ನುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಬೇಸರದ ಸಂಗತಿ. ನಮ್ಮ ವಾಹಿನಿ ಫೋನ್ ಮುಖಾಂತರ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಭದ್ರು ದಂಡಿನವರು ಏನು ಹೇಳಿದ್ದಾರೆ ಒಮ್ಮೆ ಕೇಳಿ.
ಯಾವಾಗ ಬಡದ್ರಪ್ಪ?
ಹಲೋ.
ಹಾಂ, ಹಲೋ ಸರ್.
ಭದ್ರು ಅವರ?
ಹಾಂ, ಭದ್ರು ದಂಡಿನ್ ರೀ.
ಹೌದು ಸರ್, ಏನ್ರ ಕತೆ ಹಾಸ್ಟೆಲ್ದದ?
ನಾ ಹಾಸ್ಟೆಲ್ದಲ್ಲಿ ಅಲ್ಲಿಂದ ಒಂದು ಕಂಪ್ಲೇಂಟ್ ಬಂತ್ರಿ ನಮ್ಗೆ.
ಹಾಂ ರೀ.
ಹಿಂಗೆ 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 ಹುಡುಗರಿಗೆ ದೌರ್ಜನ್ಯ ಮಾಡತ್ತಾರು, ಹುಡುಗರ್ನ ಹಿಂಗೆ ಕೆಲಸ ಮಾಡಕ್ಕೆ ಹಚ್ಚತ್ತಾರು, ಸರಿಯಾಗಿ ಊಟ ಕೊಡೋರು ಅಂತೇಳಿ ಒಂದು ಒಬ್ರ ಕಡೆಯಿಂದ ಕಂಪ್ಲೇಂಟ್ ಬಂತ್ರಿ ಅಲ್ಲಿಂದ ರೀ, ಆ ಊರನವ್ರಿಂದ ರೀ.
ಹಾಂ ರೀ.
ನಾವನ್ನ ಚೆಕ್ ಮಾಡ್ಬೇಕಂತೇಳಿ ಮಾರನೇ ದಿನ ಹೋದ್ರು ರೀ.
ಹಾಂ ರೀ.
ಹೋಗಾದ್ಲೆ ಹೋದ ಟೈಮ್ದಾಗ ಅಲ್ಲೆಲ್ಲ ಇವ್ರು ಏನೇನು ಇದು ಮಾಡ್ತಾರ ಅವನ್ನೆಲ್ಲ ಅಡಿಗೆ ಹುಡುಗರಿಗೆ ತೊಂದರೆ ಕೊಡೋದ್ರು, ಹುಡುಗರ ಕಡೆಯಿಂದ ಕೆಲಸ ಮಾಡಕ್ಕೆ ಹಚ್ಚೋದು, ಟಾಯ್ಲೆಟ್ ತೊಳ್ಯಾಕ ಹಚ್ಚೋದು, ಮತ್ತು ಹುಡುಗರಿಗೆ ಸರಿಯಾಗಿ ಊಟ ಕೊಡಂಗಿಲ್ಲ, ಅವ್ರಿಗೆ ಎಷ್ಟ್ ಬೇಕು ಅಟ್ಟ ಕಟಾನ್ ಕಟ್ಟಿ ಅಡಿಗೆ ಮಾಡೋದು.
ಹಾಂ ರೀ.
ಮತ್ತು ಒಂದು ಸ್ವಲ್ಪ ಸಾಲಿಂದ ಬರ್ಬೇಕಾರೆ ಹುಡುಗರು 2, 2:30 ಅದು ಟೈಮ್ ಒಂದು ಸ್ವಲ್ಪ ಲೇಟ್ ಅದು ಆಕೈತ್ರಿ.
ಹಾಂ ರೀ. ಹ್ಞೂ ಹ್ಞೂ.
ಅವ್ರು ಬಂದವ್ರಿಗೆ ಊಟನ ಇರುದಿಲ್ಲ ರೀ ಹುಡುಗರಿಗೆ ಇಲ್ಲಿ. ಮತ್ತು
ಹೌದಾ, ಇದು ಯಾವ ಊರು ಸರ್ ಅದು?
ಅದು bailahongal ತಾಲೂಕು ರೀ, ಹೊನ್ನೂರು ಅಂತೇಳಿ ಗ್ರಾಮ ರೀ.
ಹ್ಞೂ, ಮೆಟ್ರಿಕ್ ಪೂರ್ವ ಅದು ಹಾಸ್ಟೆಲ್ ಅದ ರೀ?
ಹಾಂ, ಹಾಸ್ಟೆಲ್ದಾಗ ರೀ.
ಹ್ಞೂ.
ಹಿಂದುಳಿದ ವರ್ಗದ ಹಾಸ್ಟೆಲ್ ಅಂತ ಐತ್ರಿ ಅದ.
ಹಾಂ ರೀ.
ಪೂರ್ವ ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿ ನಿಲಯ ಅಂತ ಹೇಳಿ ಐತ್ರಿ ಅದು ಹಾಸ್ಟೆಲ್.
ಹಾಂ.
ಅಲ್ಲಿ ಹುಡುಗರದೆಲ್ಲ ಅವ್ರು ಹೋಗಿ ನಾವು ಕೇಳೋದು ಅದು ರಮೇಶ್ ಕೇಳತ್ಲೇ ಅವರೆಲ್ಲ ಹುಡುಗರು ಹೇರ್ ಅವ್ರ ಹಿಂಗೆಲ್ಲ ತೊಂದರೆ ಮಾಡ್ತಾರು, ಮತ್ತು ನಾವು ಕೆಲಸ ಮಾಡಲಿಲ್ಲ, ಕಾಯಿಪಲ್ಲೆ ಹಂಚಲಿಲ್ಲ ಅಂದ್ರೆ, ಇದನ್ನ ಮಾಡಲಿಲ್ಲ ಅಂದ್ರೆ ಹಿಂಗೆಲ್ಲ ವಾರ್ಡನ್ಗಳ ಮತ್ತು ಅಡ್ಗೆ ಸಹಾಯಕರ ನಮ್ಮನ್ನ ಹಿಂಗೆ ಬಡಿತಾರು.
ಹ್ಞೂ ಹ್ಞೂ.
ಮತ್ತು
ಈಗ ಅಡಿಗೆ ಸಹಾಯಕರು ಮತ್ತು ವಾರ್ಡನ್ ಮಕ್ಕಳಿಗೆ ಹೊಡಿತಾರ?
ಹಾಂ, ಮಕ್ಳಿಗೆ ಹೊಡಿತಾರ ಅವರು.
ಹ್ಞೂ, ಕೆಲಸ ಎಲ್ಲ ಅವ್ರ ಕಡೆ ಮಾಡಿಸ್ಕೋತಾರೆ.
ಅಂದ್ರೆ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ತಾರ. ಅಲ್ಲಿ ನೀರಿಂದ ಯಾವ್ದು ಸೌಕರ್ಯ ಇಲ್ರಿ, ಎಲ್ಲ ಗೌರ್ಮೆಂಟ್ದಿಂದ ಎಲ್ಲ ಸೌಕರ್ಯ ಐತ್ರಿ ಅಲ್ಲಿ ಕೊಟ್ಟಿದಾರ. ಇವ್ರು ಯಾವ್ದೋ ಸರಿಯಾಗಿ ಉಪಯೋಗ ಮಾಡ್ತಾ ಇಲ್ರಿ ಹುಡುಗರ ಸಲುವಾಗಿ ರೀ.
ಹಾಂ ಹಾಂ.
ಮತ್ತು ಹುಡುಗರ ಒಂದು ಪ್ಯಾನ್ ವ್ಯವಸ್ಥೆ ಇಲ್ರಿ ಅವ್ರಿಗೆ. ಸ್ವಚ್ಛತೆ ಅನ್ನೋದು ಒಂದೀಟು ಸ್ವಚ್ಛತೆ ಅನ್ನೋದು ಮಾಡೋದಿಲ್ರಿ, ಅವ್ರ ಹುಡುಗರು ಮಾಡ್ಕೋಬೇಕ್ರಿ ಎಲ್ಲ ರೀ.
ಹ್ಞೂ ಹ್ಞೂ.
ಮತ್ತು ಕುಡಿ ನೀರನ್ನು ಫಿಲ್ಟರ್ ಇಟ್ಟಿದಾರ ಅಲ್ಲಿ.
ಹಾಂ ರೀ.
ಫಿಲ್ಟರ್ ಹೋಗಿ ನೋಡಿದ್ರೆ ಇಲ್ಲ ರಿಪೇರಿ ಕೊಟ್ಟಿದ್ದು ಅಂತ ಹೇಳ್ತಾರೆ, 2 ದಿನ ಆತು ರಿಪೇರಿ ಕೊಟ್ಟಿದ್ದು ಅಂತ ಅಂತಾರೆ. ಹುಡುಗರು ನಾವು ಕೇಳತ್ಲೆ ಹುಡುಗರು ನಾವು ಬಂದಾಗಿಂದ್ರ ಒಟ್ಟು ಒಂದು ವರ್ಷ 1.5 ವರ್ಷ ಮ್ಯಾಲ ಆತ್ರಿ, ಫಿಲ್ಟ್ರು ಇಲ್ರಿ. ನೀರು ಕುಡಿ ನೀರು ಬೇಕಂದ್ರೆ ನಾವು ಹೊರಗಡೆ ಹೋಗಿ ತರಬೇಕು.
ಹ್ಞೂ ಹ್ಞೂ.
ಹೊರಗಡೆ ಹೋಗಿ ನಮ್ಮನ್ನ ತರಾಕ ಹಚ್ಚತಾರು. ನಾವು ತರಾಕ ಹೋದ ಕೂಡಲೇ ಅಲ್ಲಿ ಹೊಲ್ದಾನವ್ರದು ನಮ್ಮನ್ನ ಬೈತಾರ್ರಿ. ಮತ್ತು ನೀವು ಯಾಕೆ ಕೆಲಸ ಮಾಡ್ತೀರಿ ಹಂಗೆ ಹಿಂಗೆ ಅಂತೇಳಿ ನಮ್ನ ಬೇಯ್ದ ಕೂಡಲೇ ಇವ್ರು ಅವ್ರ ಕಡೆಯಿಂದ ಬೇಯ್ಸ್ಕೊಂಡು ನಾವು ತಂದು ಇವ್ರಿಗೆ ನೀರು ಕೊಡ್ಬೇಕಂತಾರ ಅವ್ರು.
ಹ್ಞೂ ಹ್ಞೂ.
ಇವ್ರಿಗೆ ಟೀಚರ್ಗಳ್ಗಾತು ಮತ್ತು ಇದು ಅವ್ರ ವಾರ್ಡನ್ಗಳಿಗೆ ಇವ್ರಿಗೆ ನೀರು ಕುಡಿಯಾಕ ಬೇಕಾದರೂ ಇವರ ಹುಡುಗರು ತಂದು ಕೊಡ್ಬೇಕ್ರಿ ಅವ್ರಿಗೆ.
ಹ್ಞೂ ಹ್ಞೂ.
ಮತ್ತು ಮ್ಯಾಲ ಅವ್ರಿಗೆ ಬಿಸಿನೀರಿನ ವ್ಯವಸ್ಥೆ ಇಲ್ಲದ ಒಂದು ವರ್ಷ ಮ್ಯಾಲ ಐತಂತ್ರಿ, ಬಿಸಿನೀರೇ ಇಲ್ಲಂತ್ರ ಹುಡುಗರಿಗೆ ರೀ.
ಹ್ಞೂ ಹ್ಞೂ.
ಮತ್ತು ಅಕಸ್ಮಾತ್ ಹುಡುಗರು ಯಾವ್ದಾರು ತೊಂದರೆ ಆಗಿತ್ತು, ಆರಾಮಿಲ್ಲ ಅಂದ್ರೆ ಅವ್ರಿಗೆ ಅದು ಜಳಕ ಅದು ಮಾಡಕ್ಕೆ ನೀರು ಬಿಸಿನೀರು ಸದ ಕೊಡುದಿಲ್ಲ ಅಂತ್ರಿ.
ಹ್ಞೂ.
ಅವ್ರ ಎಂಟೆಂಟು ದಿನ ಗಂಟ್ಲೆ ಆರಾಮಿಲ್ಲದೆ ಕಾಯಿಲೆ ಬಂದು ಬಿದ್ದರು ಎಂಟೆಂಟು ದಿನ ಗಂಟ್ಲೆ ಅವ್ರಿಗೆ ನೀರು ಇರುದಿಲ್ಲ ರೀ, ಪಾಪ ಜಳಕನ ಮಾಡುದಿಲ್ಲ ರೀ ಹುಡುಗರು ಅವ್ರ.
ಒಟ್ಟಲ್ಲಿ ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ.
ಯಾವುದು ಸೌಕರ್ಯ ಇಲ್ರಿ. ಮತ್ತು ಕುಡಿ ನೀರಿಂದ ಮೇನ್ ಅಂದ್ರೆ ಕುಡಿ ನೀರಿನ ಸೌಕರ್ಯ ಸದಕ್ಕಿಲ್ರಿ ಅಲ್ಲಿ.
ಹಾಂ. ಹ್ಞೂ, ನೋಡಿದೆ ನಾನು ವಿಡಿಯೋ ಒಳಗ.
ಹಾಂ ರೀ.
ಹುಡುಗರು ತುಂಬಾ ಅಳ್ತಾ ಇದ್ದಾರೆ.
ಮತ್ತು ಹುಡುಗರು ರೀ ಅವ್ರಿಗೆ
ಮತ್ತೆ ಮೆನು ಪ್ರಕಾರ ಏನು ಊಟ ಅಂತ ಸಿಗ್ತಾ ಇಲ್ಲ ಅಂತಾರೆ.
ಊಟನೂ ಅನ್ನೋದು ಊಟ ಒಟ್ಟ ಸಿಗುದಿಲ್ಲ ರೀ. ಅದು ಅವತ್ತು ನಾವು ಹೋಗಿ ಚೆಕ್ ಮಾಡಿದ ಕೂಡಲೇ ಹೋಗಿ ಕೇಳಿದ್ರು ಅಂದ, ಊಟ ಅದು ಏನೈತ್ರಿ ಊಟ ಏನು ಮಾಡಿದ್ರಿ ಇವತ್ತು ಮೆನು ಪ್ರಕಾರ ಅಂತ ಕೇಳಿದ ಕೂಡಲೇ ಎಲ್ಲ ಹುಡುಗರಿಗೆ ಎಷ್ಟು ಬೇಕು ಅಷ್ಟೇ ಮಾಡಿರ್ತೇವೆ, ಈಗ ಏನೂ ಇಲ್ಲ ಅಂತೇಳಿ ತೋರ್ಸಾಕತ್ರ ಅವ್ರು.
ಹ್ಮ್. ಹೌದಾ?
ಹಿಂದಾತ್ ಆ ಹುಡುಗರು ಹೋಗಿ ನೀವು ಬರೋದು ನೋಡ್ಕೊಂಡು ಹಿಂದೆ ಹೋಗಿ ಸುರಿದಾರ ನೋಡ್ರಿ ಅಂತೇಳಿ ನಮ್ಗೆ ಸುರಿದನ್ನ ತೋರಿಸ್ರ ಅವ್ರು.
ಹಾ ಹಾ.
ಅಲ್ಲೆಲ್ಲ ಹುಡುಗರದ ಉಣ್ಣುವಂಥ ಅನ್ನ ರೀ, ಅನ್ನ ಸ್ವಲ್ಪ ಪಲ್ಯ ಕಾಯಿಪಲ್ಯ ಅದು ಏನೇನು ಮಾಡಿರಲ್ಲ ಎಲ್ಲ ಸುರಿ ಬಿಟ್ಟಿದಾರೆ.
ಹ್ಮ್ ಹ್ಮ್.
ಆ ಹುಡುಗರು ಅನ್ನಕತ್ತರು ಅದನ್ನ ದನ ಸದಕ್ ತಿನ್ನೋದಿಲ್ಲ ಆ ಥರ ಮಾಡಿರ್ತಾರೆ, ನೀವು ಬಂದು ಚೆಕ್ ಮಾಡ್ತೀರ ಅನ್ನತ್ಲೆ ಹಂಗೆಲ್ಲ ಸುರಿದಾರ ನೋಡ್ರಿ ಅಂತ ಅನ್ನಕತ್ರ ಅವ್ರು.
ಹೌದಾ? ಎಷ್ಟು ವರ್ಷದಿಂದ ಇವಾಗ ಎಷ್ಟು ವರ್ಷದಿಂದ ಇದು ಈ ತರ ಇದೆ?
ಭಾಳ ಅಂದ್ರೆ ಭಾಳ ತೊಂದ್ರೆ ಐತ್ರಿ. ಹುಡುಗರು ಹೇಳೋ ಪ್ರಕಾರ ನೋಡ್ರಿ ಒಂದು ವರ್ಷ ದೀಡ್ ವರ್ಷ ಆಯ್ತಂತ್ರಿ ಅದು.
ಸರಿಯಾಗಿ ಏನೋ ಊಟ ಕೊಡ್ತಾ ಇಲ್ಲ, ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ.
ಯಾವುದು ಇಲ್ರಿ. ಮತ್ತು ಅವ್ರ ಕಡೆಯಿಂದ ಕೆಲಸ ಮಾಡಕ್ ಹಚ್ಚುತ್ತಾರೆ, ಕೆಲಸ ಅವ್ರು ಮಾಡ್ಲಿಲ್ಲ ಅಂದ್ರೆ ಹುಡುಗರಿಗೆ TC ಕೊಟ್ಟು ಕಳ್ಸು ಹಾಗೆ ಹೀಗೆ ಅಂತೇಳಿ ದಬಾಣಿಕೆ ಮಾಡ್ತಾರಂತ ಹುಡುಗರಿಗೆ ರೀ.
ಅಲ್ಲಲ್ಲ, TC ಕೊಟ್ಟಂದ್ರೆ ಎತ್ರ ಸಲುವಾಗಿ?
ಅಂದ್ರೆ ಈಗ ನಾವೀಗ ಹೊರಗಿನವ್ರು ಯಾರು ಬಂದು ಅಧಿಕಾರಿಗಳು ಆತು ಏನಾತು ಬೇರೆದವ್ರು ಯಾರು ಬಂದು ಕೇರು ಒಟ್ಟ ಅವ್ರ
ಹಾ ಹಾ, ಅಂದ್ರೆ ಈ ಮೂಲಭೂತ ಸೌಕರ್ಯ ಈ ನಮ್ಮ ಹಾಸ್ಟೆಲ್ಗೆ ಇಲ್ಲ ತಂದ್ರೆ ಹುಡುಗರಿಗೆ TC ಕಿತ್ತಿ ಕೊಡ್ತೇನೆ ಅಂತ ಧಮಕಿ ಹಾಕ್ತಾರೆ ಹುಡುಗರಿಗೆ.
ಹಾಂ ಹೇಳ್ತಾರಂತ್ರಿ. ಹುಡುಗರಿಗೆ ಧಮ್ಕಿ ಹಾಕತ್ಲೆ ಅವ್ರ ಪಾಲಕರು ಆತು ಅವ್ರಾತು ಯಾರ ಮುಂದೆ ಹಿಡ್ದನ ಬಾಯಿ ಬಿಟ್ಟಿಲ್ಲ ಅಂತ್ರ ಅವ್ರ.
ಹಾ ಹಾ. ಹಾ ಹಾ.
ಈಗ ಅವ್ರ ಒಬ್ಬೊಬ್ರು ಕೆಲಸ ಮಾಡಕ್ ಹೋಗ್ಲಿಲ್ಲ ಅಂದ್ರೆ ಕಾಯಿಪಲ್ಲೆ ಹಂಚಾಕ ಅದಕ್ಕೆ ಇದಕ್ಕೆ ಕರಿತಾರಂತ್ರ ಅವ್ರ ಅಡಿಗೆ ಸಹಾಯಕರ್ರಿ.
ಹಾ ಹಾ.
ಅದಕ್ಕೆ ಹೋಗದರ್ಕಾಗಿ ಅವ್ರನ್ನ ಹೊಡಿದು ಬಡಿದು ಮಾಡ್ತಾರಂತ್ರ ಅವ್ರು.
ಹೌದಾ?
ಆ ಹುಡುಗ್ರಿ ಅವತ್ತು ನಾವು ಕೇಳಿದ ಕೂಡಲೇ ಎಷ್ಟ್ ಕೇಳಿದ್ರು ಹೇಳಲ್ರ ಅಂದ. ಒಂದು ಹುಡುಗ ಅಳಾಕತ್ಲೆ ನಾವ ರಮೇಶ್ ಕೇಳಿದ್ರು ಅವ್ರನ್ನ ಹುಡುಗನ.
ಹಾ ಹಾ.
ಆ ಹುಡುಗ ಎಲ್ಲ ಬಡದದ್ದು ಈಗ ಒಂದು 15-20 ದಿನದ ಹಿಂದೆ ಬಡದದ್ದಂತ್ರಿ ಬಿಡ್ಯಾತ್ಲೆ. ಅವಾಗ ಗೋಕಾಕ್ ಇದ್ರ ತಾಲೂಕದಿಂದ bailahongal ತಾಲೂಕದಿಂದ ಒಬ್ರು ಅಧಿಕಾರಿಗಳು ಬಂದಿರಂತ್ರಿ.
ಹ್ಮ್ ಹ್ಮ್.
ಅವ್ರ ಮುಂದೆ ಏನೋ ಹುಡುಗ ಒಂದ್ ಸ್ವಲ್ಪ ಹೇಳಾತದ, ಹಿಂಗ ಹಿಂಗ ಮಾಡತ್ತಾರ ನೋಡ್ರಿ, ಹಿಂಗ ನಮ್ಗೆ ಇಲ್ಲಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ ಆ ಹುಡುಗರ ಅಧಿಕಾರಿಗಳ ಮುಂದೆ ಹೇಳತ್ಲರಿ.
ಹ್ಮ್.
ಆ ಅಧಿಕಾರಿಗಳು ಬಂದ್ ಹೋದಂದ ಈ ಅವ್ರ ಮುಂದೆಲ್ಲ ಈ ಥರ ಎಲ್ಲ ಹೇಳ್ತೀರಿ.
ಆ ಹುಡುಗನ ಹೊಡೆದಿದ್ದಾರೆ. ಅಂದ್ರೆ ಒಟ್ಟ ಟೋಟಲಿ ಹುಡುಗರನ್ನೆಲ್ಲ ಬೈದಲ್ಲಿ ಇಟ್ಕೊಂಡಾರ ಅಂದಂಗಾಗಿದೆ.
ಹಾಂ, ಬೈದಲ್ಲಿ ಇಟ್ಕೊಂಡಂಗೆ ಮಾಡಿದಾರ ಹುಡುಗರ್ನ.
ಹ್ಮ್ ಹ್ಮ್. ಹೌದಾ? ನೀವು ಅಲ್ಲಿ ವಾರ್ಡನ್ ಮೇಡಮ್ ಯಾರು?
ಅವ್ರ ಹೆಸರು ಲಕ್ಷ್ಮಿ ಅಂತ ಹೇಳಿ ಹೇಳ್ತಾ ಇದ್ರು ಅವ್ರು ಹುಡುಗರ್ರಿ.
ಹೋಗಿ ಈಗ ಇವಾಗಲಾದ್ರೂ ಒಮ್ಮೆ ಮಾತಾಡಿದ್ರ ಅವ್ರ ಜೊತೆ?
ಅವ್ರದ್ದು ನಮ್ಗೆ ಒಟ್ಟ ಸಿಕ್ಕಲ್ರಿ. ಹೋದಾಗೊಮ್ಮೆ ಅವತ್ತು ಹೋದನಾರ ಏನ್ ಆಕತ್ರಿ, ಮೀಟಿಂಗ್ದಾಗ ಅದು ಅಂದ್ರಿ ಮೀಟಿಂಗ್ ಹೋಗಿದಾರ ಅವ್ರು ವಾರ್ಡನ್ಗಳು ಇವ್ರು ಅದು ಹೇರಿ ಅವ್ರು ಅಡ್ಗೆ ಸಹಾಯಕರು ಅದು ಕೇಳಿದ್ರು ವಾರ್ಡನ್ ಮೇಡಮ್ ಎಲ್ಲಿದಾರ ಅಂತ ಕೇಳಿ.
ಹಾ.
ಅದು ಕೇಳತ್ಲೆ ಅವರೆಲ್ಲ ಈಗ ಬೆಳಗಾವಿ ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಿದಾರ ಅಂತಂದ್ರು. ಅವತ್ತು ನೋಡ್ರಿ ಸ್ಯಾಟರ್ಡೆ ಯಾವುದೋ ಮೀಟಿಂಗ್ ಅನ್ನೋದು ಯಾವುದೋ ಇರೋದಿಲ್ರಿ.
ಹ್ಮ್ ಹ್ಮ್.
ಅಂದ್ ಹೋಗಿ
ಈಗ ಮೇಲಾಧಿಕಾರಿ ಗಮನಕ್ಕೆ ಏನ್ ತಂದಿದ್ರ ತಾವು?
ಒಬ್ಬ ನಮ್ಮ ಮುಖಂಡರು ಒಬ್ರು ಅದಾರ, ಅವರು ಏನೋ ಬೆಳಗಾವ್ಕ ಹೋಗ್ಯಾರಂತ್ರಿ. ಬೆಳಗಾವ್ಕ ಹೋದಾಗ ಮೇಲಾಧಿಕಾರಿಗೂ ಅವ್ರಿಗೂ ಎಲ್ಲ ಅದನ್ನ ಅವ್ರ ಗಮನಕ್ಕೂ ತಂದಾರಂತ್ರಿ.
ಹ್ಮ್ ಹ್ಮ್.
ಗಮನಕ್ಕೆ ತಂದು ಒಂದ್ 2 ದಿನ ಆಯ್ತ್ರಿ. ಅವರು ಯಾವುದೇ ರೀತಿ ಇನ್ನ ತಕ್ಕ ಕ್ರಮ ಅವ್ರ ಮೇಲೆ ತಗೊಂಡಿಲ್ರಿ ಅವ್ರು.
ಹ್ಮ್. ಮೇಲಾಧಿಕಾರಿಗಳು ಯಾವ್ದು ಕ್ರಮ ಏನ ತಗೊಂಡಿಲ್ಲ.
ಹಾಂ, ಇನ್ನೂ ತಗೊಂಡಿಲ್ರಿ.
ಏನು ಭರವಸೆ ತಗೊಂಡು ನೀಡಿದಾರ ಅವ್ರ?
ಅವ್ರು ಯಾವುದೋ ಭರವಸೆ ನೀಡಿಲ್ರಿ. ಈಗ ಅವ್ರ ಇನ್ನೂ ಏನು ಕ್ರಮನ ತೊಗೊಂಡಿಲ್ಲ ಅಂತ್ರಿ. ಅದ್ರ ಸಲುವಾಗಿ ನಾವು ಊರಾನು ಎಲ್ಲರೂ ಕೂಡ್ಕೊಂಡ್ರಿ, ಆ ಊರಾನವರು ಒಂದು ಥೋಡೆ ಸಂಘಟನೆ ಎಲ್ಲ ಕೂಡ್ಕೊಂಡ್ರೆ ನಾಳೆಯಿಂದ ಉಗ್ರ ಹೋರಾಟ ಮಾಡ್ಬೇಕಂತ ಇದನ್ನ ಮಾಡಿದ್ರು.
ಹೌದು.
ಆ ಹುಡುಗರಿಗೆ ಮಕ್ಕಳಿಗೆ ನ್ಯಾಯ ಸಿಗೋ ತನಕ ನಾವು ಉಗ್ರ ಹೋರಾಟದಿಂದ ಹಿಂಸರಿಯೋದಿಲ್ಲ ಅಂತ ಹೇಳಿ ನಾಳೆ ಆಗಲಿ ನಾಡ್ದು ಒಟ್ಟು ಇನ್ನು 2 ದಿನದೊಳಗೆ ನಾವು ಹೋರಾಟ ಮಾಡ್ಬೇಕಂತ ಮಾಡಿದ್ವು.
ಹ್ಮ್ ಹ್ಮ್. ಹೌದಾ?
ಹಾಂ.
ಓಕೆ ಸರ್, ತಮ್ಮ ಹೆಸರು ಏನಂದ್ರು?
ನಮ್ಮ ಹೆಸರು ಭದ್ರಪ್ಪ ದಂಡಿನ್ ಅಂತ ಹೇಳಿ.
Thank you sir.
Okay sir.
ನಮ್ಮ ಮಾಧ್ಯಮಕ್ಕೆ ನೀವು ತಿಳಿಸಿದ್ದಕ್ಕೆ.
Okay okay sir.